ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಬಿಜೆಪಿ ಮುಖಂಡರನ್ನು ಸ್ವಾಗತ ಕೋರಿ, ಮುಂದಿನದಾಗಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಎಸ್ ಪಾಟೀಲ್.
ಅರುಣ್ ಸರ್ ಸ್ವಾಗತ.
ಮುಂದಿನದಾಗಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದ ಎಸ್ ಪಾಟೀಲ್ ನಾರಾಯಣ ಸರ್ ಮಾತಾಡುವುದು.
ಬರ್ರಿ ಬರ್ರಿ.
ನೋಡಿ ಸರ್, ಅದು ಕಾರ್ಪೋಲ್ ಆಗ್ತದೆ, ಡಿಸ್ಟರ್ಬ್ ಆಗುತ್ತೆ ಅಂತ.
ಒಂದ ಮಿನಿಟ್ ಇಲ್ಲ. ಬಾರ್ಕೋಲ್ ತರ ತೊಗೊಂಬರ್ತೀವಿ. ಹಾ.
ಗಾಡಿ ಇಲ್ಲೇ ಇತ್ತು, ದೂರ ಇತ್ತು. Thank you sir. ಕೊಡಪ್ಪ ಇಲ್ಲಿ, ಹಂಗಲ್ಲಪ್ಪ, ಕೊಡು. ಬಿಡಲಿ. ಯಾರ ಅಧ್ಯಕ್ಷರು? ನಾವು ಒಂದೇ ಸಾಕು, ಎರಡು ಹಾಕಿ ಸರ್. ಒಂದೇ ನಿಮಿಷ, ನಾನು ಮೀಡಿಯಾ ಫೋಟೋ ಕೊಡ್ತೀನಿ.
ಸುಭಾಷ್
ಅವರೊಂದು
ನಾ ನಿಮ್ಗೆ
ಎರಡು ಸರ್ಕಾರ ಭಾಷಣ ತಿಳಿಯಂಗಿಲ್ಲ.
ತಗೊಂಡು ಹೋಗ್ತೀನಿ. ಭಾರತ್ ಮಾತಾ ಕಿ.
ಇಲ್ಲ. ಇವತ್ತಿನ Belgaum ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನಾ ಮೆರವಣಿಗೆಯ ಪೂರ್ವದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳಿಗೆ ಮತ್ತು ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ವಂದಿಸಿ, ದಯಮಾಡಿ ಎಲ್ಲರೂ ಸುಮ್ಮನೆ ಕೂತ್ಕೋಬೇಕು, ಯಾರು ಚಪ್ಪಾಳೆ ಹೊಡೆದ್ರು. ನನ್ನೆಲ್ಲ ಮಾಧ್ಯಮದ ಸ್ನೇಹಿತರೆ, karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅತ್ಯಂತ ಕಷ್ಟದ ದುಸ್ಥಿತಿಗೆ, ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯ ಯಾವುದು ಅಂದ್ರೆ ಅದು ರೈತ ಸಮುದಾಯ. ಹಿಂದೆ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಬಹುತೇಕ ಯೋಜನೆಗಳು, ಪ್ರಣಾಳಿಕೆಗಳು ರೈತನನ್ನ ಮೂಲವಾಗಿಟ್ಕೊಂಡಿತ್ತು. ನಮ್ಮ ರೈತ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪನವರು ರೈತನನ್ನೇ ಮೂಲ ಕೇಂದ್ರವಾಗಿಟ್ಕೊಂಡು ಆಡಳಿತವನ್ನು ನಡೆಸಿರ್ತಕ್ಕಂಥದ್ದನ್ನ ನಾವು ನೀವೆಲ್ಲ ಗಮನಿಸಿದ್ವಿ. ರಾಜ್ಯದ ಜನ, ರಾಜ್ಯದ ರೈತರು ಆ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರನ್ನ ರೈತ ನಾಯಕ ಅಂತ ಹೇಳಿ ಗುರುತಿಸುವಂತ ಕೆಲಸ ಆಯಿತು. ಯಾವಾಗ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂತು, ರೈತನ ದುಸ್ಥಿತಿ ಪ್ರಾರಂಭ ಆಯಿತು. ಫಸ್ಟ್ ಕೆಲಸ ಏನ್ ಮಾಡಿದ್ದು, ಯಾವ ಬಜೆಟ್ ಅಲ್ಲಿ PM Kisan ಯೋಜನೆ ಜೊತೆಗೆ ರಾಜ್ಯ ಸರ್ಕಾರದಿಂದಲೂ 4,000 ರೂಪಾಯಿ ಕೊಟ್ಟು 2 ಲಕ್ಷ ರೈತರ ಮಕ್ಕಳಿಗೆ ವಿದ್ಯಾನಿಧಿ ಯೋಜನೆಯನ್ನ ಜಾರಿಗೆ ತಂದು ಅವ್ರಿಗೆ ನಮ್ಮ ಸರ್ಕಾರ ಇದ್ದಾಗ 5 ರೂಪಾಯಿ ಪರ್ ಲೀಟರ್ ನಾವು ಪ್ರೋತ್ಸಾಹಧನ ಕೊಡ್ತಿದ್ವಿ. ಅದನ್ನು ಕಾಂಗ್ರೆಸ್ನವ್ರು ನಾವು 7 ರೂಪಾಯಿ ಕೊಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದ್ರು. 7 ರೂಪಾಯಿ ಕೊಡೋದಿರ್ಲಿ, ಕೊಟ್ಟಿರ್ತಕ್ಕಂಥ 5 ರೂಪಾಯಿನೂ ಕೂಡ ಇವತ್ತು ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ. ಸುಮಾರು 1,159 ಕೋಟಿ ಆಸ್ ಆನ್ ಡೇಟ್ ಬಾಕಿ ಹಣ ಉಳಿಸ್ಕೊಂಡಿರ್ತಾರೆ. ರೈತನ ಸಲಕರಣೆಗಳು, ರೈತನಿಗೆ ಬೇಕಾಗಿರ್ತಕ್ಕಂಥ ಕುಂಟಿ ಇರ್ಬೋದು, ಕೂರ್ಗಿ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಏನೋ ಅವನಿಗೆ ಕ್ರಿಮಿನಾಶಕಗಳನ್ನು ಸಿಂಪಡಣೆ ಮಾಡ್ತಕ್ಕಂಥ ಪಂಪ್ಗಳಿರ್ಬೋದು, ಅನೇಕ ರೀತಿಯಾದಂಥ ಸಲಕರಣೆಗಳೇನೋ ಸಬ್ಸಿಡಿ ರೂಪದಲ್ಲಿ ರೈತನ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇತ್ತು, ಯೋಜನೆಗಳಿತ್ತು, ಅದನ್ನೆಲ್ಲವನ್ನ ರದ್ದು ಮಾಡ್ತಕ್ಕಂಥ ಕೆಲಸ ಮಾಡಿ ರೈತ ಈಗ ಟ್ರ್ಯಾಕ್ಟರ್ ಉಪಯೋಗ ಮಾಡ್ತಾನೆ ಹೊಲ ಉಳುಮೆ ಮಾಡೋದಕ್ಕೆ, ಅವನಿಗೆ ಡೀಸೆಲ್ ರೇಟ್ಗಳು ಏರ್ತಾ ಇದೆ, ಹೊರೆ ಆಗ್ತಾ ಇರ್ಲಿ ಅಂತೇಳಿ 1250 ರೂಪಾಯಿ ಪ್ರತಿ ವರ್ಷ ಅವನ ಅಕೌಂಟ್ಗೆ ಡೀಸೆಲ್ ಸಬ್ಸಿಡಿ ಕೊಡ್ತಕ್ಕಂಥ ಕೆಲಸ ಮಾಡಿ ನಿಲ್ಸ್ಬಿಟ್ರು. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹುತೇಕ ಸಿರಿಧಾನ್ಯ ಬೆಳಿತೀವಿ ನಾವು. ಆ ಸಿರಿಧಾನ್ಯಕ್ಕೆ ಒಂದು ಹೆಕ್ಟೇರ್ಗೆ 10,000 ರೂಪಾಯಿ ಸಹಾಯಧನ ಕೊಡ್ತೀವಿ, ನಿಲ್ಲಿಸ್ಬಿಟ್ರು. ಪ್ರವಾಹ ಬಂದು, ಬರಗಾಲ ಬಂದು, ಬೆಳೆ ನಾಶ ಆದಾಗ ಅವನಿಗೆ ನಷ್ಟಕ್ಕೊಳಗಾಗ್ತಕ್ಕಂಥ ರೈತನಿಗೆ ಸಹಾಯ ಆಗಲಿ ಅಂತೇಳಿ ಭೀಮಾ ಫಸಲ್ ಯೋಜನೆಯಲ್ಲಿ ಏನು ವಿಮಾ ಯೋಜನೆ ಇತ್ತು, ಫಸಲ್ ಬಿಮಾ ಯೋಜನೆ, ಅದರಲ್ಲಿ ರೈತನಿಗೆ ಸಹಾಯ ಮಾಡ್ತಕ್ಕಂಥ ಬಹುದೊಡ್ಡ ಯೋಜನೆ ಅದು. ಅದನ್ನು ಯಾವಾಗ ಸರ್ಕಾರ ಆಡಳಿತಕ್ಕೆ ಬಂದಿದೆ ಅದನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿ ಯಾವ್ದಾದ್ರು ಬೆಳೆ ನಷ್ಟ ಆದ್ರೆ ರೈತನಿಗೆ ಪರಿಹಾರ ಸಿಗ್ತದೆ. ಕೇಂದ್ರ ಸರ್ಕಾರ 3,454 ಕೋಟಿ ಪರಿಹಾರ ಹಣ ಬಿಡುಗಡೆ ಮಾಡ್ತಾರೆ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ಗೆಲ್ಲ ಹೋಗಿದ್ರು. 3,454 ಕೋಟಿ ಬಿಡುಗಡೆ ಮಾಡಿ 1 ರೂಪಾಯಿ ಕೊಡ್ಲಿಲ್ಲ ರೈತರಿಗೆ, ಒಂದೇ 1 ರೂಪಾಯಿ ಕೊಡ್ಲಿಲ್ಲ. ಅತಿ ಹೆಚ್ಚು ರೈತರ ಆತ್ಮಹತ್ಯೆ ಪ್ರಕರಣಗಳು karnataka ದಲ್ಲಿ ನಡೆದಿದೆ. 2 ವರ್ಷದಲ್ಲಿ 3,400 ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅತಿ ಹೆಚ್ಚು ಪ್ರಕರಣಗಳು ಜಿಲ್ಲಾವಾರು ತಗೊಂಡ್ರೆ ಇದೇ ನಮ್ಮ ಮುಂಬೈ karnataka ಭಾಗದಲ್ಲಿ ಮೊದಲೇ ಸ್ಥಾನದಲ್ಲಿ ಧಾರವಾಡ ಜಿಲ್ಲೆ, ಧಾರವಾಡ, ಹಾವೇರಿ. ನಕಲಿ ಬೀಜಗಳು ಕಳೆದ 2 ವರ್ಷದಿಂದ ನಕಲಿ ಬೀಜಗಳ ಹಾವಳಿ ಇಷ್ಟು ದೊಡ್ಡ ಮಟ್ಟದಲ್ಲಿದೆ ಅಂದ್ರೆ, ಹೋದ ಸಾರಿ ಉತ್ತರ ಕರ್ನಾಟಕ ಭಾಗದಲ್ಲಿ ತೊಗರಿ ಬೆಳೆ ಬಹುತೇಕ ಕಾಳು ಕಡದೆ ನಷ್ಟ ಆಗುತ್ತೆ. ನಮ್ಮ ವಿಜಯಪುರ, ಬಾಗಲಕೋಟೆ, ಯಾದಗಿರಿ, ಕೊಪ್ಪಳ, ರಾಯಚೂರು, ಬಳ್ಳಾರಿ ನಮ್ಮ ಆ ಭಾಗದಲ್ಲಿ ಏನು ಬಹುತೇಕ ಪಲ್ಸಸ್ ಬೆಳೀತಾರೆ, ಈ ಭಾಗದಲ್ಲಿ ಕೂಡ ಬೆಳೀತಾರೆ, ಸ್ವಲ್ಪ ಕಡಿಮೆ ಇದೆ, ನಷ್ಟ ಆಗುದು. ನಕಲಿ ಬೀಜಗಳು, ಗಿಡ ಆಳೆತ್ತರಕ್ಕೆ ಬೆಳೀತು, ಆದರೆ ಅದು ಕಾಳೆ ಕಟ್ಟಲಿಲ್ಲ.
ಅದಕ್ಕೆ ಹೋರಾಟ ಮಾಡಿದ್ವಿ ನಾವು. ಆದ್ರೆ ಸರ್ಕಾರ 1 ರೂಪಾಯಿ ಪರಿಹಾರ ಕೊಟ್ಟಿಲ್ಲ. ಇಡೀ karnataka ದಲ್ಲಿ ನನ್ನ ಮನೆ ಹಾಸನಕ್ಕೆ ಹೋಗಿದ್ದೆ. ಹಾಸನ ಭಾಗದಲ್ಲಿ, ಆ ಭಾಗದಲ್ಲಿ ಮತ್ತು ದಾವಣಗೆರೆ ಸ್ವಲ್ಪ ಭಾಗದಲ್ಲಿ, ಚಿತ್ರದುರ್ಗದ ಭಾಗದಲ್ಲಿ, ನಿನ್ನೆ ಹಾವೇರಿಗೆ ಹೋಗಿದ್ದೆ. ಹಾವೇರಿನಲ್ಲಿ ಏನು ಮೆಕ್ಕೆಜೋಳದಲ್ಲಿ ಕೊಡ್ತಕ್ಕಂಥ ಕೆಲವು ಬೀಜಗಳೇನಿದೆ, ಆ ಬೀಜಗಳು ಇವತ್ತು ಬಿಳಿಚೊಡೆದು ಬಿಟ್ಟಿದೆ. ಎಲ್ಲ ಬಿಳಿಚೊಡೆದು ಬೆಳೆ ಬರಲ್ಲ, ಯಾಕಂದ್ರೆ ನಕಲಿ ಬೀಜ. ಯಾವ ಬೀಜೋತ್ಪಾದನೆ ಮಾಡೋದಕ್ಕೆ, ಬೀಜವನ್ನು ಉತ್ಪಾದನೆ ಮಾಡಿ ಸಪ್ಲೈ ಮಾಡೋದಕ್ಕೆ ಏಜೆನ್ಸಿಗಳು ಮುಂದೆ ಬರ್ತಾರೆ. ಎಲ್ಲಿ ಬೀಜ ಉತ್ಪಾದನೆ ಮಾಡ್ತಾ ಇದ್ದಾರೆ ಆ ಹೊಲಗಳಿಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಬಂದಿರ್ತಕ್ಕಂಥ ಬೀಜದ ಫರ್ಟಿಲಿಟಿ ಹೆಂಗಿದೆ, ಅದರದ ಶಕ್ತಿ ಇದೆಯಾ, ಆ ಬೀಜ ಹಾಕಿದ್ರೆ ರೈತನಿಗೆ ಬೆಳೆ ಬರ್ತದ, ಯಾವುದನ್ನು ಇನ್ಸ್ಪೆಕ್ಷನ್ ಮಾಡಲ್ಲ. ಮೌಲ್ಯಮಾಪನ ಮಾಡ್ತಕ್ಕಂಥ ಕಂಪನಿಗಳು ಬೆಂಗಳೂರಿನಲ್ಲಿರೋರು ಇಲ್ಲೊಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅಲ್ಲೇ ದುಡ್ಡು ಕೊಟ್ರೆ. ಇದ್ರ ಜೊತೆಗೆ ನಕಲಿ ಗೊಬ್ಬರ ತಯಾರು ಮಾಡ್ತಕ್ಕಂಥ ಕಂಪನಿಗಳ ಕಾಟ ಜಾಸ್ತಿ ಆಗಿದೆ. ನಾನು ನಿನ್ನೆ ಮೊನ್ನೆ ಕೊಪ್ಪಳದಲ್ಲಿ ಯಾವ ರೈತ ಪಾಪ ಗೊಬ್ಬರ ಸಿಕ್ಕಿಲ್ಲ ಅಂತ ಮಣ್ಣು ತಿಂದಿದ್ದ, ಅವನ ಮನೆಗೆ ಹೋಗಿ ನಾನೇ ಗೊಬ್ಬರ ಕೊಟ್ಟು ಬಂದು ಹೊರಗಡೆ ಬಂದು ಪ್ರೆಸ್ ಮೀಟ್ ಮಾಡಿ ನಾನು ಹೇಳಿದೆ, ಇಂತಿಂತಲ್ಲಿ ನಕಲಿ ಗೊಬ್ಬರ ತಯಾರು ಮಾಡ್ತೇನೆ ಅಂದಾಗ ಕೇವಲ ಮಧ್ಯಾಹ್ನ 1 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ 9 ಕಂಪನಿಗಳ ಮೇಲೆ ಕೇಸ್ ಬುಕ್ ಆಗಿದೆ. ಕೊಪ್ಪಳದಲ್ಲಿ 9 ಕಂಪನಿಗಳು ಮೇಲೆ ಕೇಸ್ ಬುಕ್ ಆಗಿದೆ. ಮಾಧ್ಯಮಗಳೆಲ್ಲ ನಕಲಿ ಗೊಬ್ಬರ ತಯಾರು ಮಾಡ್ತಕ್ಕಂಥದ್ದು. ಈಗ ಒಂದಲ್ಲ ಎರಡಲ್ಲ, ಬಹುಶಃ karnataka ದಲ್ಲಿ ಯಾವುದಾದ್ರೂ ಒಂದು ಸಮುದಾಯ ಪ್ರತಿನಿತ್ಯ ಸಮಸ್ಯೆಗಳನ್ನು ಹೊತ್ತು ಮಲಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ನಮ್ಮ ರೈತರು. ಎದ್ರ ಸಮಸ್ಯೆ ಇದೆ, ಲೇಬರ್ ಸಮಸ್ಯೆ, ಗೊಬ್ಬರ ಸಮಸ್ಯೆ, ಬೀಜದ ಸಮಸ್ಯೆ, ಮಾರ್ಕೆಟ್ ಸಮಸ್ಯೆ, ಪ್ರತಿಯೊಂದು ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕಿರ್ತಕ್ಕಂಥ ರೈತನನ್ನ ಆ ಸಮಸ್ಯೆಗಳಿಂದ ಹೊರಗೆ ತರಬೇಕಾಗಿದೆ. ಅದಕ್ಕೆ ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾದ ನೇತೃತ್ವದಲ್ಲಿ ನಾವು karnatakaದಾದ್ಯಂತ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಈ ಹೋರಾಟ ಸಾಂಕೇತಿಕ ಅಲ್ಲ, ಇದಂತ ಹೋರಾಟ ಪ್ರಾರಂಭ ಆಗಿದೆ. ಮುಂದಿನ ಇದನ್ನ ಲಾಜಿಕಲ್ ಎಂಡಿಗೆ ತಗೊಂಡು ಹೋಗೋವರೆಗೆ ನಾವು ಹೋರಾಟವನ್ನು ಮಾಡ್ತೇವೆ. ಕೇವಲ ಒಂದು ದಿನಕ್ಕೋಸ್ಕರ ಸಾಂಕೇತಿಕ ಹೋರಾಟ ಮಾಡಿ ಮನೇಲಿ ಕೂತ್ಕೊಳ್ಳೋದಲ್ಲ.
ಒತ್ತು ಮುಳುಗಿದಾನೆ. ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿದು ಲಾಜಿಕಲ್ ಎಂಡಿಗೆ ತಗೊಂಡೋಗೋರಿಗೆ ನಿರಂತರ. ಈ ಸಂದರ್ಭದಲ್ಲಿ ಬಹಳ ಪ್ರಮುಖವಾಗಿ karnataka ದಲ್ಲಿ ಸಮಸ್ಯೆ ಉದ್ಭವ ಆಗಿರ್ತಕ್ಕಂಥದ್ದು ಗೊಬ್ಬರ. ನೋಡಿ, ಒಬ್ಬ ಕೃಷಿ ಮಂತ್ರಿ ಆಗೋರಿಗೆ ಅಥವಾ ಸರ್ಕಾರ ನಡೆಸೋರಿಗೆ ಸ್ವಲ್ಪ ಕಾಮನ್ ಸೆನ್ಸು, ಜ್ಞಾನ, ಬುದ್ಧಿ ಅನ್ನೋದು ಇರಬೇಕು. karnataka ದ ಭೌಗೋಳಿಕ ಪ್ರದೇಶ ಏನು? ಮಧ್ಯ karnataka ದಲ್ಲಿ ಏನ್ ಬೆಳೀತಾರೆ, ಉತ್ತರ karnataka ದಲ್ಲಿ ಏನ್ ಬೆಳೀತಾರೆ, ಕಲ್ಯಾಣ karnataka ದಲ್ಲಿ, ಮುಂಬೈ karnataka ದಲ್ಲಿ ವ್ಯತ್ಯಾಸಗಳಿದೆ. ಭೌಗೋಳಿಕವಾಗಿ ವಾತಾವರಣದಲ್ಲಿ ವ್ಯತ್ಯಾಸ ಇದೆ, ಮಳೆ ಬರ್ತಕ್ಕಂಥ ವ್ಯತ್ಯಾಸ ಇದೆ, ಬೆಳೆ ಬೆಳೀತಕ್ಕಂಥ ವ್ಯತ್ಯಾಸ ಇದೆ. ಆದ್ರೆ ಒಬ್ಬ ಕೃಷಿ ಮಂತ್ರಿ ಆದವನ ಕೆಲಸ ಏನು ಅಂದ್ರೆ, ಆಯಾ ಜಿಲ್ಲೆಗಳಿಗೆ ಬಂದು 3 ತಿಂಗಳಿಗೆ ಒಂದ್ಸಾರಿ ರಿವ್ಯೂ ಮಾಡಿ ನಮ್ಮ ರೈತ ಯಾವ ಬೆಳೆ ಬದಲಾವಣೆ ಯಾವುದನ್ನು ಮಾಡ್ತಾ ಇದ್ದಾನೆ, ಅದಕ್ಕೆ ತಕ್ಕಂತೆ ರಸಗೊಬ್ಬರಗಳು ಯಾವ್ಯಾವ ಜಿಲ್ಲೆಯಲ್ಲಿ, ಯಾವ್ಯಾವ ತಾಲೂಕಿನಲ್ಲಿ ಮತ್ತು ಯಾವ್ಯಾವ ತಿಂಗಳಲ್ಲಿ ಯಾವ ಗೊಬ್ಬರವನ್ನ ಸ್ಟೋರ್ ಮಾಡಬೇಕು ಅನ್ನುವಂಥ ಕನಿಷ್ಠ ಜ್ಞಾನ ಕೃಷಿ ಮಂತ್ರಿಗೆ ಇರಬೇಕು. ನನಗೆ ಯಾವಾಗ ಬರ್ತದೆ? ಮಂತ್ರಿ ಆದವನು ಎಲ್ಲ ಜಿಲ್ಲೆಗಳಿಗೆ ಪ್ರವಾಸ ಮಾಡಿ ರಿವ್ಯೂ ಮೀಟಿಂಗ್ ಮಾಡಿದಾಗ ಗೊತ್ತಾಗ್ತದೆ, ರೈತರ ಜೊತೆ ಸಂಪರ್ಕ ಮಾಡಿದ್ರೆ ಗೊತ್ತಾಗ್ತದೆ. ಆದ್ರೆ ಈ ರಾಜ್ಯದ ಕೃಷಿ ಮಂತ್ರಿ ಬೆಂಗಳೂರು ಮತ್ತು ಮಂಡ್ಯ ಬಿಟ್ಟು ಕಳೆದ 2 ವರ್ಷಗಳಲ್ಲಿ ಒಂದೇ ಒಂದು ಜಿಲ್ಲೆಗೆ ಭೇಟಿ ಕೊಟ್ಟಿಲ್ಲ, ಒಂದೇ ಒಂದು ಜಿಲ್ಲೆಯಲ್ಲಿ ರಿವ್ಯೂ ಮೀಟಿಂಗ್ ಮಾಡಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲೂ ಕೂಡ ವಿಶೇಷವಾಗಿ ರೈತರಿಗೆ ಸಂಬಂಧಪಟ್ಟಂತ ರಿವ್ಯೂ ಮೀಟಿಂಗ್ ಗಳನ್ನು ಮಾಡಲಿಲ್ಲ. ಬೀಜದ ಬಗ್ಗೆ, ಗೊಬ್ಬರದ ಬಗ್ಗೆ ನೋ. ಈ ಬಾರಿ ಉತ್ತಮವಾದಂತ ಮಳೆಯಾಗಿದೆ. ವಿಶೇಷವಾಗಿ ಉತ್ತರ karnataka ಭಾಗದಲ್ಲಿ ಸುಮಾರು 10 ಜಿಲ್ಲೆಗಳಲ್ಲಿ, ಮಧ್ಯ karnataka ವೂ ಸೇರಿದಂತೆ ಒಟ್ಟು 18 ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಆಹಾರ ಧಾನ್ಯಗಳನ್ನು ಬೆಳೆದಿದ್ದಾರೆ. ಅದರಲ್ಲಿ ಮೆಕ್ಕೆಜೋಳ ಜಾಸ್ತಿ ಬೆಳೀತಕ್ಕಂಥ ಕೆಲಸ ಆಗಿದೆ. ಅದರಲ್ಲಿ ಉತ್ತರ ಕನ್ನಡದ 10 ಜಿಲ್ಲೆಗಳಲ್ಲಿ ಬಹಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮೆಕ್ಕೆಜೋಳಕ್ಕೆ ಜನ ಪರಿವರ್ತನೆ ಆಗಿದ್ದಾರೆ. ಅರ್ಲಿ ಮನ್ಸೂನ್ ಬಂದಿರತಕ್ಕಂಥದ್ದು, ಮೇಲ್ಗೊಬ್ಬರವಾಗಿ ಹೆಚ್ಚು ಯೂರಿಯಾ ಗೊಬ್ಬರವನ್ನು ಬಳಸ್ತಕ್ಕಂಥದ್ದು. ಅದಕ್ಕೆ ಇವತ್ತು ಅತಿ ಹೆಚ್ಚು ಯೂರಿಯಾ ಗೊಬ್ಬರದ ಬೇಡಿಕೆ ಇದೆ.
ಈಗೇನು ಹೇಳ್ತಾ ಇದ್ದಾರೆ ಇವರು? ಮೋದಿ ಇವ್ರಿಗೆ ಕಷ್ಟ ಬಂತು ಅಂತ ಇಟ್ಕೊಳ್ಳಿ, ತೊಂದರೆ ಆಯ್ತು ಅಂತ ಇಟ್ಕೊಳ್ಳಿ, ಮೋದಿ ಕಡೆ, ಮೋದಿ ಅವ್ರ ಕಡೆ ಪಟ್ಟು ಮಾಡಿ ತೋರಿಸೋದು, ಕೇಂದ್ರ ಸರ್ಕಾರದ ಕಡೆ ಪಟ್ಟು ಮಾಡಿ ತೋರಿಸೋದು. ನಾನು ಅಂಕಿ ಸಂಖ್ಯೆ ಕೊಡ್ಲಿಕ್ಕೆ ಬಯಸ್ತೀನಿ ತಮಗೆ. ಗೊಬ್ಬರ ಸಪ್ಲೈ ಅನ್ನೋದು ಬರೀ ಒಂದು ತಿಂಗಳಿಗೆ ಸೀಮಿತವಾಗಿಲ್ಲ, ಒಂದು ವರ್ಷಕ್ಕೆ ಸೀಮಿತವಾಗಿಲ್ಲ, ಆನ್ ಗೋಯಿಂಗ್ ಎವ್ರಿ ಡೇ ಇರ್ತಕ್ಕಂಥ ಕೆಲಸ ಇದೆ. ಈ ವರ್ಷ ಆಸ್ ಆನ್ ಮಾರ್ಚ್ 31ಗೆ ಇವರು ಓಪನಿಂಗ್ ಬ್ಯಾಲೆನ್ಸ್ ಕೊಟ್ಟವ್ರೆ, ಯಾವ ಜಿಲ್ಲೆಯಲ್ಲಿ ಎಷ್ಟು ಸ್ಟಾಕ್ ಇದೆ ಅಂತ ಓಪನಿಂಗ್ ಬ್ಯಾಲೆನ್ಸ್ ಅಂತೀವಿ, OB ಅಂತೀವಿ. ಇಷ್ಟಿಷ್ಟು ಸ್ಟಾಕ್ ಇದೆ ಯೂರಿಯಾ ಗೊಬ್ಬರ, DAP stock ಇದೆ ಅಂತ ಕೊಟ್ಟವ್ರೆ. ಆ OBನೂ ಸೇರಿಸಿ ಇವ್ರು ಕೊಟ್ಟಿರ್ತಕ್ಕಂಥ ಎಷ್ಟು ಅಂದರೆ 12,95,000 ಮೆಟ್ರಿಕ್ ಟನ್ ಬೇಡಿಕೆಯನ್ನು ಕೇಂದ್ರ ಸರ್ಕಾರದಿಂದ ಇಟ್ಟಿದ್ದಾರೆ. ಆ OBನ ಲೆಸ್ ಮಾಡಿ 11,17,000 ಮೆಟ್ರಿಕ್ ಟನ್ ಯೂರಿಯಾ ಗೊಬ್ಬರವನ್ನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಅಲೋಕೇಶನ್ ಕೊಟ್ಟಿದೆ. ಅದರಲ್ಲಿ 8,73,000 ಮೆಟ್ರಿಕ್ ಟನ್ ಈಗಾಗಲೇ ಲಿಫ್ಟ್ ಆಗಿದೆ. ನಮ್ಗೆ ಇನ್ನೊಂದು ಗಮನಕ್ಕೆ ಬಯಸ್ತಾನೆ, this is for kharif, ಮುಂಗಾರು. ಮುಂಗಾರು ಅಂದ್ರೆ ಕೇವಲ ಜುಲೈ ಸೀಮಿತ ಇಲ್ಲ, June, July, August, September, till up to end of September 11,17,000 metric ton urea ಗೊಬ್ಬರವನ್ನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಲೋಕೇಶನ್ ಕೊಟ್ಟಿದೆ. ಈಗಾಗಲೇ ಇನ್ನು ಜುಲೈ 30ನೇ ತಾರೀಕು ಬಂದಿಲ್ಲ, 8,73,000 ಮೆಟ್ರಿಕ್ ಟನ್ ಈಗಾಗಲೇ ಲಿಫ್ಟ್ ಆಗಿದೆ. ಅದರಲ್ಲಿ 7,73,000 ಮೆಟ್ರಿಕ್ ಟನ್ ಈಗಾಗಲೇ ಅನ್ಲೋಡ್ ಆಗಿಬಿಟ್ಟಿದೆ. ಎಲ್ಲೆಲ್ಲಿ ಯಾವ್ಯಾವ ಸೊಸೈಟಿಗಳು ಬೇಕು, ಯಾವ್ಯಾವ ಜಿಲ್ಲೆಗಳಿಗೆ ಹೋಗ್ಬೇಕು ಅಂತಕ್ಕದ್ದಿದೆ, ಅದರ ಆಧಾರದ ಮೇಲೆ ಏನು ರಾಜ್ಯ ಸರ್ಕಾರ ಕೊಟ್ಟಿದೆ ಅದರ ಪ್ರಕಾರ ಅನ್ಲೋಡ್ ಆಗಿದೆ. ಬ್ಯಾಲೆನ್ಸ್ 1 lakh under transit, ಅಂದ್ರೆ ಕೆಲವು ರೇಟಲ್ಲಿ ಇರ್ತದೆ, ಕೆಲವು ಗೋಡೌನ್ಗಳಲ್ಲಿ ಇರ್ತದೆ, ಮೂವ್ಮೆಂಟ್ ಆಗ್ತಾ ಇರ್ತದೆ. This is the more than 75 to 80% requirement ಏನು ರಾಜ್ಯ ಸರ್ಕಾರ ಕೊಟ್ಟಿತ್ತು ಅದನ್ನ ಈಗಾಗಲೇ ಕೇಂದ್ರ ಸರ್ಕಾರ ಸಪ್ಲೈ ಮಾಡಾಗಿದೆ. ಆದರೂ ಕೂಡ ಕೃಷಿ ಇಲಾಖೆಯವರು ನಿನ್ನ ಮಾಧ್ಯಮದಲ್ಲಿ ನೋಡ್ತಾ ಇದ್ದಾರೆ. ಮತ್ತೆ ಮುಖ್ಯಮಂತ್ರಿಗಳು ಚಲುವರಾಯಸ್ವಾಮಿ ಕೃಷಿ ಮಂತ್ರಿ ಹೇಳಿಕೆ ಕೊಡ್ತಾರೆ ಕೆಲವು ಮಂತ್ರಿಗಳೆಲ್ಲ, ಏನಂತ, ಮೋದಿಜಿಯವರು ಗೊಬ್ಬರ ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ, ವಿಜಯೇಂದ್ರ ಹೋರಾಟ ಮಾಡೋದಿದ್ದಾರೆ, ಮೋದಿಯವ್ರ ಮನೆ ಮುಂದೆ ಮಾಡಲಿ. ಅರೆ, ನೀವು ಕೇಳಿದಷ್ಟು ಗೊಬ್ಬರ ಕೊಡ್ಲಿಲ್ಲ ಅಂದ್ರೆ ಈ ಮಾತುಗಳು ಹೇಳ್ಬೇಕು. ಗೊಬ್ಬರ ಕೊಟ್ಟಾಗಿದೆ. ಆಮೇಲೆ ಯಾವ್ಯಾವ ಗೊಬ್ಬರ ಎಲ್ಲೆಲ್ಲಿ ಅನ್ಲೋಡ್ ಮಾಡಿದ್ದಾರೆ ಆಕ್ಚುಲಿ ಸೊಸೈಟಿಗಳಿಗೆ ಇನ್ನೊಂದಕ್ಕೆಲ್ಲ ಮುಖ್ಯಮಂತ್ರಿಗಳು ಸ್ವತಃ ತಮ್ಮ ಬಾಯಿಂದ ಹೇಳ್ತಾರೆ ಏನಂತ, ಇಲ್ಲಿವರೆಗೆ 5,27,000 ಮೆಟ್ರಿಕ್ ಟನ್ ಗೊಬ್ಬರವನ್ನು ನಾವು ವಿತರಣೆ ಮಾಡಲಿಕ್ಕೆ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಉಳಿದಿರ್ತಕ್ಕಂಥ 2.5 ಲಕ್ಷ ಮೆಟ್ರಿಕ್ ಟನ್ ಎಲ್ಲೋಯ್ತು? ಮತ್ತೆ ಇನ್ನೊಂದು ಹೇಳ್ತಾರೆ ಅವರು ಏನಂತ, ಗೊಬ್ಬರದ ಅಭಾವ ಇಲ್ಲ, ಆತಂಕ ಬೇಡ, ಬೇಕಾದ್ರೆ ಇದೇ ಜಿಲ್ಲೆಯಲ್ಲಿ ಕೇಳಿ, ಇವಾಗ ಕೇಳಿ, ಯಾರಿಗೆ ಬೇಕಾದ್ರೂ ಕೇಳಿ, ಏನ್ ಹೇಳ್ತಾರೆ ಗೊತ್ತಾ, ಗೊಬ್ಬರದ ಅಭಾವ ಇಲ್ಲ, ನಮ್ಮಲ್ಲಿ ಸ್ಟಾಕ್ ಇದೆ, ಯಾಕೆ ಸ್ಟ್ರೈಕ್ ಮಾಡ್ತೀವಿ, ರೈತರು ಎಲ್ಲೂ ತೊಂದರೆ ಅಂತ ಎಲ್ಲಿ ಬಂದಿಲ್ವಲ್ಲ, ಮಾಧ್ಯಮದಲ್ಲಿ ಬರ್ಲಿಲ್ವಲ್ಲ, ಟಿವಿನಲ್ಲಿ ಬರ್ಲಿಲ್ವಲ್ಲ, ಎಲ್ಲಿ ರೈತರು ಕ್ಯೂ ನಿಂತಿಲ್ವಲ್ಲ ಅಂತ ಹೇಳ್ತಾರೆ. ಆದ್ರೆ ವಾಸ್ತವ ತೆಗೆದು ನೋಡಿ ನೀವು, ಓಪನಿಂಗ್ ಬ್ಯಾಲೆನ್ಸ್ ಪೇಪರ್ ಅಲ್ಲಿ ಇದೆ, 10,000 ಸ್ಟಾಕ್ ಇದೆ, 2,000 ಸ್ಟಾಕ್ ಇದೆ, 3,000 ಸ್ಟಾಕ್ ಇದೆ. ಹಾಗಾದ್ರೆ ಫಿಸಿಕಲಿ ಸ್ಟಾಕ್ ಇದೆಯಾ ಅಲ್ಲಿ? ಚೆಕ್ ಮಾಡಿದಾರೆ ಯಾರಾದ್ರೂ ಹೋಗಿ? ಈ DC ಹೋಗಿ ಚೆಕ್ ಮಾಡಿದಾರ, JD ಹೋಗಿ ಚೆಕ್ ಮಾಡಿದಾರೆ ಎಲ್ಲೆಲ್ಲಿ ಸ್ಟಾಕ್ ಇದೆ ಅಂತ? ಸ್ಟಾಕ್ ಇಲ್ಲ, ಫಿಸಿಕಲಿ ಎಲ್ಲಿ ಸ್ಟಾಕ್ ಇಲ್ಲ. ನಾನು ನಿಮ್ಗೆ ಉದಾಹರಣೆ ಕೊಡ್ತೀನಿ. ನಮ್ಮ ಜಿಲ್ಲಾಧ್ಯಕ್ಷರು ಬಂದ ತಕ್ಷಣ ಕೇಳಿದೆ ನಿನ್ನೆ, ಅವ್ರು ಹೇಳ್ತಾ ಇದ್ರು, ಸರ್ ಆಫೀಸರ್ಸ್ ಕೇಳಿದ್ರೆ ಸ್ಟಾಕ್ ಇದೆ ಅಂತ ಹೇಳ್ತಾರೆ, ವಾಸ್ತವ ಚೆಕ್ ಮಾಡಿದ್ರೆ ಉಲ್ಟಾನೇ ಇದೆ ಅಂತ. ನಾವು ಕ್ರಾಸ್ ವೆರಿಫಿಕೇಶನ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. FPOಗಳು ಸೊಸೈಟಿಗಳನ್ನ ನೀವು ಚೆಕ್ ಮಾಡಿ ನೋಡಿ, ಗೊಬ್ಬರ ಫಿಸಿಕಲ್ ಸ್ಟಾಕ್ ಇಲ್ಲ. ಒಂದು ತಿಂಗಳಿಂದ ಗೊಬ್ಬರ ಬೇಕು ಅಂತ ಕೇಳ್ತಾ ಇದ್ದಾರೆ FPOಗಳು, ಆದ್ರೆ ಇವನ್ನವರೆಗೆ ಸಪ್ಲೈ ಮಾಡಿಲ್ಲ. ನಾನು ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ, ನಂದೇ ಕೇಳ್ತಾರೆ, ಅದನ್ನ ಕೇಳೋದಕ್ಕೋಸ್ಕರ ನಮ್ದು ಹೋರಾಟ ಇರೋದಿಲ್ಲ. ನಾನು ಯಾವುದು ನಮ್ಮ ಬೈಲಹೊಂಗಲ್ ತಾಲೂಕು ಗುರು ಮಾಂತೇಶ್ ಅಂತೇಳಿ ನಾವು ರೈತ ಉತ್ಪಾದಕ ಕೇಂದ್ರದವ್ರು ಕರೆಸಿ ಮಾತಾಡ್ತಾ ಇದ್ದೀವಿ.
ಬೈಲಹೊಂಗಲ ಗುರು ಮಾಂತೇಶ್ ರೈತ ಉತ್ಪಾದಕ
ಲೋನ್ ಕಪ್ತ ಒಂದ್ ತಿಂಗಳಾಗಿದೆ, 1,000 ಜನ ರೈತರಿದ್ದಾರೆ ಅಲ್ಲಿ, ಸದಸ್ಯರಿದ್ದಾರೆ. ಒಂದ್ ತಿಂಗಳಿಂದ ಯೂರಿಯಾ ಗೊಬ್ಬರ ಕೇಳ್ತಾರೆ, ಯೂರಿಯಾ ಗೊಬ್ಬರ ಇಲ್ಲ. ಕೇಂದ್ರ ಸರ್ಕಾರ ಸಪ್ಲೈ ಮಾಡಿರ್ತಕ್ಕಂಥ ಏನು ಗೊಬ್ಬರ ಏನಿದೆ 8,73,000 ಮೆಟ್ರಿಕ್ ಟನ್ ಅಲ್ಲಿ 7,73,000 ಮೆಟ್ರಿಕ್ ಟನ್ ಏನು ಅನ್ಲೋಡ್ ಆಗಿದೆ. ಅದರಲ್ಲಿ ಸುಮಾರು 5,23,000 ಮೆಟ್ರಿಕ್ ಟನ್ ಮಾತ್ರ ರೈತರಿಗೆ ಡಿಸ್ಟ್ರಿಬ್ಯೂಷನ್ ಮಾಡಿಕೊಟ್ಟಿದ್ದಾರೆ. ಉಳಿದಿದ್ದು ಬ್ಲ್ಯಾಕ್ ಮಾರ್ಕೆಟ್ ಅಲ್ಲಿ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಕ್ಲೌಡ್ ಕಂಪನಿಗಳು ಕೆಮಿಕಲ್ ಫ್ಯಾಕ್ಟರೀಸ್ಗಳಿಗೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ, ಸೊಸೈಟಿಗಳಿಗೆ ಅಂಗಡಿಗಳಿಗೆ ಬುಕ್ ಎಂಟ್ರಿ ಮಾಡ್ತಾರೆ, ಇಲ್ಲಿ ಬಂದಿದೆ ಅಂತ ಅನ್ಲೋಡ್ ಆಗಿದೆ ಅಂತ ತೋರಿಸ್ತಾರೆ. ಆದ್ರೆ ಫಿಸಿಕಲಿ ಗೊಬ್ಬರ ಬಂದಿಲ್ಲ, ಫಿಸಿಕಲಿ ಗೊಬ್ಬರ ಬ್ಲಾಕ್ ಮಾರ್ಕೆಟ್ ಅಲ್ಲಿ ಹೋಗ್ತಾ ಇದೆ. ಸುಮಾರು 2.5 ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರ ಇವತ್ತು ಬ್ಲಾಕ್ ಮಾರ್ಕೆಟ್ ಅಲ್ಲಿ ಹೋಗ್ತದೆ.
ಹಾಗಾದ್ರೆ ಯಾಕೆ ಈ ವರ್ಷ ಈ ಸಮಸ್ಯೆ ಎಕ್ಸ್ಪೋಸ್ ಆಗ್ತಾ ಇದೆ? ಯಾಕೆಂದ್ರೆ ಪ್ರತಿ ವರ್ಷ ಉತ್ತರ karnataka ದಲ್ಲಿ 30ರಿಂದ 40% ಮಳೆ ಕಮ್ಮಿ ಆಗ್ತಿತ್ತು, ಬಿತ್ತನೆ 30ರಿಂದ 40% ಕಡಿಮೆ ಇರ್ತಿತ್ತು, ಬೇಡಿಕೆ 30ರಿಂದ 40% ಕಡಿಮೆ ಇರ್ತಿತ್ತು. ಆದ್ರೆ ಈ ಸಾರಿ 100% ಮಳೆ ಆಗಿರೋದ್ರಿಂದ 100% ರೈತ ಇವತ್ತು ನನಗೆ ಗೊಬ್ಬರ ಬೇಕು ಅಂತ ಕೇಳ್ತಾ ಇದ್ದಾರೆ. ಇವ್ರೇನ್ ಹೇಳ್ತಾ ಇದ್ದಾರೆ? ಗೊಬ್ಬರ ಇದೆ. ಎಲ್ಲಿದೆ ಗೊಬ್ಬರ? ಸ್ಟಾಕ್ ಯಾರು ಚೆಕ್ ಮಾಡಿದ್ದಾರೆ? DC ಹೋಗಿ ಚೆಕ್ ಮಾಡಿದ್ನ? JD ಹೋದ್ನ? AD ಹೋದ್ನ? ಇಲ್ಲ. ಎಲ್ಲಿ ನಕಲಿ ಬೀಜ, ನಕಲಿ ಗೊಬ್ಬರ ತಯಾರು ಮಾಡ್ತಾ ಇದ್ದಾರೆ? ಒಂದಾದ್ರೂ ಕೇಸ್ ಆಗಿದೆ ಎಲ್ಲಾದ್ರೂ? ಬ್ಲಾಕ್ ಮಾರ್ಕೆಟ್ ಅಲ್ಲಿ ಮಾರ್ತಾ ಇರ್ತಕ್ಕಂಥ ಒಬ್ಬನಾದ್ರೂ ಅಂಗಡಿ ಲೈಸೆನ್ಸ್ಗಳನ್ನ ಇವ್ರು ರದ್ದು ಮಾಡಿದಾರ? ಯಾವಾಗ ನಾವು ಹೋರಾಟ ಪ್ರಾರಂಭ ಮಾಡಿದ್ದೇವೆ ಅವಾಗ ಓಡಾಡ್ತಾ ಇದ್ದಾರೆ. ಕೊಪ್ಪಳದಲ್ಲಿ, ಹಾವೇರಿನಲ್ಲಿ ನಿನ್ನೆ ನಮ್ಮ ಕಾರ್ಯಕರ್ತರಿಗೆ, ಮುಖಂಡರಿಗೆ ನಾವು ಹೇಳಿದ್ದೇವೆ, ಎಲ್ಲೆಲ್ಲಿ ಗೊಬ್ಬರ ಕಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ ಹಿಡೀರಿ ಅವ್ರನ್ನಂತೆ. DC ನಿನ್ನೆ ಕೇಳಿದೆ ನಾನು ಹಾವೇರಿನಲ್ಲಿ, ನೀವು 17,000 ಓಪನಿಂಗ್ ಬ್ಯಾಲೆನ್ಸ್ ಇದೆ ಅಂತ ತೋರಿಸ್ತಿರಲ್ಲ, ಎಲ್ಲಿದೆ, ಯಾವತ್ತಾದ್ರು ಚೆಕ್ ಮಾಡಿದಿರ ಅಂದ್ರೆ ಉತ್ತರ ಇಲ್ಲ. ಯಾಕೆ ಅಂದ್ರೆ ಕೃಷಿ ಮಂತ್ರಿನೇ ಮನೇಲಿ ಮಕ್ಕಳಿದ್ದಾನೆ, ಇನ್ನು ಜಿಲ್ಲಾಡಳಿತನೂ ಮಕ್ಕಳಿದ್ದಾನೆ. ಉಸ್ತುವಾರಿ ಸಚಿವರು ಒಬ್ಬರಾದ್ರೂ ರಿವ್ಯೂ ಮೀಟಿಂಗ್ ಮಾಡಿದ್ರ? 25 ದಿವಸದ ಗೊಬ್ಬರದ ಸಮಸ್ಯೆ ಇದೆ karnataka ದಲ್ಲಿ, ಒಂದೇ ಒಂದು ರಿವ್ಯೂ ಮೀಟಿಂಗ್ ಮಾಡಲಿಲ್ಲ. ಒಬ್ಬ ಉಸ್ತುವಾರಿ ಮಂತ್ರಿ ಒಂದ್ ಜಿಲ್ಲೆಗೆ ಹೋಗ್ಲಿಲ್ಲ. ಉಸ್ತುವಾರಿ ಮಂತ್ರಿಗಳು ಎಲ್ಲಿದ್ದಾರೆ? ಸಿದ್ದರಾಮಯ್ಯ ಮನೆಯಲ್ಲಿದ್ದಾರೆ. 1 to 1 meeting ಮಾಡಿಸ್ತಾ ಇದ್ದಾರೆ MLAಗಳ ಜೊತೆ, ಯಾಕಂದ್ರೆ ಸಿದ್ದರಾಮಯ್ಯ ಕುರ್ಚಿ ಇಳಿದು ಬಿಡಬಾರದು ಅಂತ. 3-4 ದಿವಸದ ಮೊನ್ನೆ 29 ಏನೋ ಮೀಟಿಂಗ್ಗಳಾಗಿದೆ. ರಾಜಕೀಯವಾಗಿ ಕುರ್ಚಿ ಉಳ್ಕೊಳ್ಳೋದಕ್ಕೆ ಉಸ್ತುವಾರಿ ಸಚಿವರು ಬೆಂಗಳೂರಲ್ಲಿ ಕರ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ರು ಮುಖ್ಯಮಂತ್ರಿಗಳು. ಅದು ಎಲ್ಲಿ ರೈತರ ಗೊಬ್ಬರ ಸಮಸ್ಯೆ ಇದೆ ಅಲ್ಲಿ ಉಸ್ತುವಾರಿ ಸಚಿವರನ್ನು ಕಳಿಸ್ಲಿಲ್ಲ. ಆಡಳಿತ ಪಕ್ಷದ ಶಾಸಕರ ಕ್ಷೇತ್ರದಲ್ಲಿ ಇದ್ಕೊಂಡು ಯಾರ್ಯಾರು ಎಲ್ಲಿ ರೈತರ ಸಮಸ್ಯೆ ಇದೆ ಪರಿಹಾರ ಮಾಡಬೇಕು ಅನ್ನೋದು ಕನಿಷ್ಠ ಪರಿಜ್ಞಾನ ಇವತ್ತು ಆಡಳಿತ ಪಕ್ಷದ ಶಾಸಕರು ಇಲ್ಲ, ಮಂತ್ರಿಗಿಲ್ಲ, ಮುಖ್ಯಮಂತ್ರಿಗಿಲ್ಲ. ಇದಕ್ಕಿಂತ ಬಹು ದೊಡ್ಡ ದುರಂತ ಇನ್ನೊಂದು ನಡೀತಾ ಇದೆ. ಏನ್ ಗೊತ್ತಾ? 200 ನಮ್ಮದಾಗಿರ್ಲಿ 18,860 ರೂಪಾಯಿ ಬೀಳುತ್ತೆ ಮಾರ್ಕೆಟ್ ಅಲ್ಲಿ ಆಕ್ಚುಯಲ್ ರೇಟ್ ಅದು ಯೂರಿಯಾದ್ದು. ಆದ್ರೆ ನಾವು ಅದನ್ನ ನೀವು 45 ಕೆಜಿಗೆ, ಇದು ಟೋಟಲ್ ನಾನು ಹೇಳ್ತಾ ಇರೋದು ಒಂದು ಕ್ವಿಂಟಲ್ಗೆ, ಅದರಲ್ಲಿ ಕೇಂದ್ರ ಸರ್ಕಾರ ಸಬ್ಸಿಡಿ ಕೊಡ್ತಾ ಇರ್ತಕ್ಕಂಥದ್ದು 1,460 ರೂಪಾಯಿ. 45 ಕೆಜಿಗೆ ನಾವು ಸಬ್ಸಿಡಿ ತೆಗೆದು ನೇರವಾಗಿ ರೈತರಿಗೆ ಕೊಡ್ತಾ ಇರೋದು 266ರಿಂದ 268 ರೂಪಾಯಿ, 66 ರೂಪಾಯಿ, 1 ರೂಪಾಯಿ ಹೆಚ್ಚು ಕಡಿಮೆ ಕೆಲವು ಕಡೆ ಕೊಡ್ತಾ ಇದ್ದಾರೆ. 266, 268 ಇಷ್ಟರಲ್ಲಿದೆ. ರೈತ ಎಷ್ಟು ಕೇಳ್ತಾನೆ ಅಷ್ಟು ಕೊಡ್ಬೇಕು ಗೊಬ್ಬರ. ಎಲ್ಲೂ ಕೂಡ ಕೇಂದ್ರ ಸರ್ಕಾರ ಆಗ್ಲಿ ನಮ್ಗೆ 2 ಚೀಲ ಕೊಡ್ಬೇಕು, 3 ಚೀಲ ಕೊಡ್ಬೇಕು ಅಂತ ಎಲ್ಲಿ ಹೇಳಿಲ್ಲ. ಇನ್ನೊಂದು ಹೇಳಿದೆ ಸ್ಪಷ್ಟವಾಗಿ, ಕೇಂದ್ರ ಸರ್ಕಾರ ಜುಲೈ 21ನೇ ತಾರೀಕು ರಸಗೊಬ್ಬರ ಇಲಾಖೆ ಕೇಂದ್ರ ಸರ್ಕಾರದಿಂದ ನೇರವಾಗಿ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ನೋಟಿಫಿಕೇಶನ್ ನಮ್ಮ ಸೂಚನೆಗಳು ಕೊಟ್ಟು ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರಗಳಿಗೆ. ಯಾವುದೇ ಯೂರಿಯಾ ಮತ್ತು ಸಬ್ಸಿಡಿ ಸಹಿತ ಗೊಬ್ಬರವನ್ನ ಮಾರಾಟ ಮಾಡ್ತಕ್ಕಂಥ ರೈತರಿಗೆ ಕೊಡುವಂತ ಸಂದರ್ಭದಲ್ಲಿ ಸಬ್ಸಿಡಿ ಇಲ್ಲದೆ ಇರತಕ್ಕಂತ ಗೊಬ್ಬರಗಳನ್ನ ಲಿಂಕ್ ಮಾಡಬಾರದು. ಲಿಂಕ್ ಮಾಡಿದ್ರೆ ಕಾನೂನು ಪ್ರಕಾರ ಅಪರಾಧ ಅಂತ ಹೇಳಿ ಈಗಾಗಲೇ ಪತ್ರ ಬರೆದಿದೆ. ಎಲ್ಲ ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದ್ದಾರೆ, ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಆದ್ರೆ ಇವತ್ತೇನ್ ಮಾಡ್ತಾ ಇದ್ದಾರೆ, ಯೂರಿಯಾ ಗೊಬ್ಬರದ ಜೊತೆಗೆ ಬೇರೆ ಗೊಬ್ಬರಗಳು ಲಿಂಕ್ ಮಾಡ್ತಾರೆ. 260 ರೂಪಾಯಿ, 68 ರೂಪಾಯಿ ಒಂದ್ ಚೀಲ ಗೊಬ್ಬರ ತಗೋಬೇಕಾ, ಇನ್ನು 500 ರೂಪಾಯಿ ಬೇರೆ ಗೊಬ್ಬರ ತಗೋಬೇಕು, 500 ರೂಪಾಯಿ ಬೇರೆ ಕರ್ನಾಟಕ ತಗೋಬೇಕು. ಯಾವ್ದು ಮಾರ್ಕೆಟ್ ಅಲ್ಲಿ ಮಾರ್ತಾ ಇಲ್ಲ, ಅವನ ಅಂಗಡಿಯಲ್ಲಿ ಸ್ಟೋರ್ ಇದೆ, ಅದನ್ನ ಹೇಳ್ತಾನೆ. ಒಂದ್ ಸ್ವಲ್ಪ ನೀನು ಮೊದ್ಲು ಹೋಗಿ ಕೇಳಿ ರೈತ. ನಾನು ಬರ್ಬೇಕಾದ್ರೆ 4-5 ಜನ ರೈತರಿಗೆ ಇಲ್ಲಿ ಮಾತಾಡಿಸ್ತಾ ಇದ್ದೆ. ಅವ್ರೇನ್ ಹೇಳ್ತಾರೆ, ಸರ್ ಗೊಬ್ಬರ ಐತನಪ್ಪ ಕೊಡ್ತೀನಿ ಅಂತ ಕೇಳಿದ್ರೆ, ಆಯ್ತಪ್ಪ ನೋಡೋಣ, ಗೊಬ್ಬರ ಈಗ ಸ್ಟಾಕ್ ಇಲ್ಲ, ಆಮೇಲೆ ನೋಡೋಣ ಅಂತಾರೆ. ಜೋರಾಗಿ ಮಾತಾಡಿದ್ರೆ ಒಂದ್ ಚೀಲ ಕೊಡ್ತೀನಿ ಅಂತಾರೆ. ಇನ್ನೂ ಜೋರಾಗಿ ಮಾತಾಡಿದ್ರೆ 2 ಚೀಲ ಕೊಡ್ತೀನಿ ಅಂತಾನೆ. ಎರಡಕ್ಕಿಂತ ಜಾಸ್ತಿ ಕೇಳಿದ್ರೆ ಏನಂತಾನಂದ್ರೆ 500 ರೂಪಾಯಿ ತಗೋ. ಅಲ್ಲಿ ಅಂಗಡಿಗೆ ಹೋಗ್ತೀನಿಲ್ಲ, 2 ಚೀಲ ಕೊಡು ಅಂತ ತಗೊಳಕ್ ಹೋದಾಗ ಒಂದ್ ಚೀಲ ಗೊಬ್ಬರಿಗೆ ಉಳಿದಿದ್ದು 250, 300, 500 ರೂಪಾಯಿ ಆಯ್ತು. ಅದು ಮತ್ತೆ 268 ರೂಪಾಯಿ ಗೊಬ್ಬರ ಮಾರ್ತಾ ಇಲ್ಲ, 400 ರೂಪಾಯಿ, 500 ರೂಪಾಯಿ ಗೊಬ್ಬರ ಮಾರ್ತಾ ಇಲ್ಲ. ಯಾವ ರೈತ ಗಟ್ಟಿಯಾಗಿ ಕೇಳ್ತಾನೆ ಅವ್ನಿಗೆ ಸ್ವಲ್ಪ ಕಡಿಮೆ. ಈ ಸ್ಥಿತಿ ಈ ಜಿಲ್ಲೆಯಲ್ಲೂ ಇರ್ತಕ್ಕಂಥ
8 ಲಕ್ಷ ಎಷ್ಟು ಸರ್ ರಾಜ್ಯ ಗೊಬ್ಬರ 8 ಲಕ್ಷ.
8,73,000 ಮೆಟ್ರಿಕ್ ಟನ್ ಈಗಾಗಲೇ ಲಿಫ್ಟ್ ಆಗಿದೆ.
ರಾಜ್ಯ ಎಷ್ಟು?
ರೈತರಿಗೆ ಹಂಚಲಿಕ್ಕೆ ಕೊಟ್ಟರು 5,27,000 ಮೆಟ್ರಿಕ್ ಟನ್
ರಾಜ್ಯ ಸರ್ಕಾರ.
ಕಾಳಸಂತೆಯಲ್ಲಿ ಮಾರ್ತಾ ಇದೆ. ಇದರಲ್ಲಿ ಕೃಷಿ ಮಂತ್ರಿ ಇನ್ವಾಲ್ವ್ ಇದ್ದಾರೆ, ಇದರಲ್ಲಿ ಕೃಷಿ ಅಧಿಕಾರಿಗಳು ಇನ್ವಾಲ್ವ್ ಇದ್ದಾರೆ. ಇದು ವ್ಯವಸ್ಥಿತ ಜಾಲ ಇದೆ. ಈ ಜಾಲನ ಭೇದಿಸಬೇಕು. ಮತ್ತು ಎಲ್ಲೆಲ್ಲಿ ಈ ಕಾಳಸಂತೆಯಲ್ಲಿ ಏನು ಯೂರಿಯಾನ ಬಳಕೆ ಮಾಡೋದಕ್ಕೆ ಸ್ಟಾಕ್ ಮಾರ್ಕೆಟ್ ಏನು ಬ್ಲಾಕ್ ಮಾರ್ಕೆಟ್ ಅಲ್ಲಿ ಹೋಗ್ತದೆ, ಅದನ್ನೆಲ್ಲನೂ ಕೂಡ ರೈತರಿಗೆ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಅನ್ನೋದು ನಮ್ಮ ಆಗ್ರಹ.